ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಅಗ್ನಿಸ್ತಂಭವಾಗಿ ಮೇಘಸ್ತಂಭವಾಗಿ ಇಳಿದು ಬಾ ಆತ್ಮನೇ, ಅಗ್ನಿಸ್ತಂಭವಾಗಿ ಮೇಘಸ್ತಂಭವಾಗಿ ಇಳಿದು ಬಾ ಆತ್ಮನೇ. ಸೌಲನ ಪೌಲನಾಗಿ ಮಾಡಿದಾತ್ಮನೇ, ನನ್ನನ್ನು ಮಾರ್ಪಡಿಸಬಾ. ಪೇತ್ರನ ಬಂಡೆಯಾಗಿ ಮಾಡಿದಾತ್ಮನೇ, ನನ್ನನ್ನು ದೃಢಪಡಿಸಬಾ. ಸೌಲನ ಪೇತ್ರನ ಬಲಪಡಿಸಿದ ಆತ್ಮನೇ, ನನ್ನನ್ನು ಬಲಪಡಿಸಬಾ, ನಮ್ಮನ್ನು ಅಭಿಷೇಕಿಸು. ಅಗ್ನಿಸ್ತಂಭವಾಗಿ ಮೇಘಸ್ತಂಭವಾಗಿ ಇಳಿದು ಬಾ ಆತ್ಮರೇ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ರೋಮನರಿಗೆ ಬರೆದ ಪತ್ರ ಹತ್ತನೇ ಅಧ್ಯಾಯ ವಚನ ಮೂವತ್ತರಿಂದ ಮೂವತ್ಮೂರರವರೆಗೆ. ಇದರ ಟೈಟಲ್ ನೋಡುವುದಾದರೆ ವಿಶ್ವಾಸ ಶೂನ್ಯರಾದ ಯಹೂದ್ಯರು. ಯಹೂದ್ಯರಿಗಾಗಿ ದೇವರು ತನ್ನ ಪುತ್ರನನ್ನ ಕಳುಹಿಸಿಕೊಟ್ಟರೂ ಸಹ ಅವರು ತಮ್ಮ ಸತ್ಕಾರ್ಯಗಳನ್ನ, ತಮ್ಮ ಸ್ವಂತ ಕಾರ್ಯಗಳನ್ನ, ಧರ್ಮಶಾಸ್ತ್ರವನ್ನ ಆಧಾರವಾಗಿಟ್ಟುಕೊಂಡರೇ ಹೊರತು ದೇವರಿಂದ ಕಳುಹಿಸಲ್ಪಟ್ಟ ದೇವರ ಪುತ್ರ ಯೇಸುವನ್ನ ವಿಶ್ವಾಸಿಸುವುದರ ಮೂಲಕ ದೇವರೊಡನೆ ದೊರಕುವ ಸತ್ಸಂಬಂಧದಿಂದ ಅವರು ದೂರವಾದರು, ವಿಶ್ವಾಸಹೀನರಾದರು ಎಂಬುದಾಗಿ. ಮೂವತ್ತನೇ ವಚನ, ಇಸ್ರಾಯೇಲರಾದರೂ ದೇವರೊಡನೆ ಸತ್ಸಂಬಂಧವನ್ನು ದೊರಕಿಸುವ ಧರ್ಮವನ್ನು ಅರಸುತ್ತಿದ್ದರೂ ಅದನ್ನು ಕಂಡು ಹಿಡಿದಿಲ್ಲ. ರಕ್ಷಕನು ಬರುತ್ತಾನೆ, ರಕ್ಷಕನು ನಮಗೆ ಬಿಡುಗಡೆಯನ್ನ ನೀಡುತ್ತಾನೆ. ಅನೇಕ ಪ್ರವಾದಿಗಳ ಮೂಲಕ, ಹಳೆಯ ಒಡಂಬಡಿಕೆಯಲ್ಲಿ ಅನೇಕ ಪ್ರವಚನಗಳ ಮೂಲಕ ರಕ್ಷಕನು ಬಂದು ನಮ್ಮನ್ನ ಬಿಡುಗಡೆ ಮಾಡುತ್ತಾನೆ ಎಂದು ದೇವರಿಂದ ಕಳುಹಿಸಲ್ಪಡುವ ಆ ಸತ್ಸಂಬಂಧಕ್ಕಾಗಿ ಅವರು ಕಾದಿದ್ದರೆ ಹೊರತು ಆ ರಕ್ಷಕ ಬಂದಾಗ ಅದನ್ನು ಕಂಡು ಹಿಡಿಯಲು ಅವರಿಂದ ಸಾಧ್ಯವಾಗಲಿಲ್ಲ. ಇದುವರೆಗೂ ಅವರು ಮುಸುಕು ಹಾಕಿದ ಮುಖವುಳ್ಳವರಾಗಿದ್ದಾರೆ. ಅವರು ಹಳೆಯ ಒಡಂಬಡಿಕೆಯನ್ನ ಮತ್ತು ಅದರ ಕಾರ್ಯಗಳನ್ನ ಆಧಾರವಾಗಿಟ್ಟುಕೊಂಡಿದ್ದಾರೆ ಹೊರತು ರಕ್ಷಕನನ್ನ ಅವರು ಕಂಡುಕೊಳ್ಳದೆ ಹೋದರು. ಇದಕ್ಕೆ ಕಾರಣವಾದರು ಏನು? ಅವರು ಸತ್ಕಾರ್ಯಗಳನ್ನು ಆಧಾರವಾಗಿಟ್ಟುಕೊಂಡರೆ ಹೊರತು ವಿಶ್ವಾಸವನ್ನಲ್ಲ. ಅವರು ದೇವರಲ್ಲಿ ನಂಬಿಕೆ ಇಡುವುದಕ್ಕಿಂತ ಮಿಗಿಲಾಗಿ ದೇವರು ಕೊಟ್ಟ ಧರ್ಮಶಾಸ್ತ್ರ ಅಥವಾ ತಮ್ಮ ಸತ್ಕಾರ್ಯಗಳು, ಕೊಲೆ ಮಾಡಬೇಡ ಎಂದು ದೇವರು ಹೇಳಿದ್ದಾರೆ, ಸೊ ನಾನು ಕೊಲೆ ಮಾಡುವುದಿಲ್ಲ, ಆದ್ರೆ ಬೇರೆ ಪಾಪ ಮಾಡುವಾಗ ವ್ಯಭಿಚಾರ ಮಾಡಬೇಡ ಎಂದು ಹೇಳಿದ್ದಾರೆ, ಸೊ ನಾನು ವ್ಯಭಿಚಾರ ಮಾಡುವುದಿಲ್ಲ, ನಾನು ವ್ಯಭಿಚಾರ ಮಾಡ್ತಾ ಇಲ್ಲ, ಆದ ಕಾರಣ ನಾನು ಒಳ್ಳೆಯವನು. ಇಬ್ಬರು ವ್ಯಕ್ತಿಗಳು, ಲೂಕ ಹದಿನೆಂಟು ಹನ್ನೆರಡರ ಮೇಲ್ಪಟ್ಟು ಆ ಸುಂಕ ವಸೂಲಿಗಾರ ಫರಿಸಾಯ ಇಬ್ಬರು ದೇವರ ಆಲಯಕ್ಕೆ ಪ್ರಾರ್ಥನೆ ಮಾಡಲು ಬಂದಾಗ, ಸುಂಕ ವಸೂಲಿಗಾರ ಧರ್ಮಶಾಸ್ತ್ರವನ್ನು ಅರಿತಿದ್ದ ವ್ಯಕ್ತಿ, ಅವನು ಹೇಳಿದಾನೆ, ಯೇಸುವೇ ನಾನು ದಾನ ಧರ್ಮ ಮಾಡ್ತೇನೆ, ಉಪವಾಸವಿದ್ದೇನೆ, ನಾನು ಆ ಸುಂಕ ವಸೂಲಿಗಾರನಂತೆ ಪಾಪಿ ಅಲ್ಲ. ಅವರು ಮಾಡಿದ ಒಳ್ಳೆಯ ಕೆಲಸಗಳನ್ನ ದೇವರ ಮುಂದೆ ಅರಿಕೆ ಮಾಡಿ ತಾವು ನೀತಿವಂತರು, ನಾನು ಒಳ್ಳೆಯವನಾಗಿ ಜೀವಿಸುತ್ತಿದ್ದೇನೆ ಎಂದು ಘೋಷಣೆ ಮಾಡಿದ. ಮತ್ತು ಪಾಪಿಗೆ ಹೋಲಿಕೆ ಮಾಡಿದ, ಅವನು ಪಾಪಿ, ಅವನು ಕೆಟ್ಟವನು, ಅವನಂತೆ ನಾನು ಜೀವಿಸುತ್ತಾ ಇಲ್ಲ ಎಂಬುದಾಗಿ. ಸೊ ಅವರು ತಮ್ಮ ಸ್ವಂತ ಕಾರ್ಯಗಳನ್ನೇ ಆಧಾರವಾಗಿಟ್ಟುಕೊಂಡರೆ ಹೊರತು ಈ ಸತ್ಕಾರ್ಯಗಳೆಲ್ಲ ಹೊಲಸಿನಂತೆ, ತರಗಲೆಯಂತೆ. ಯೆಶಾಯ ಅರವತ್ತ ನಾಲ್ಕು ವಚನ ನಾಲ್ಕರಲ್ಲಿ ನಾವು ನೋಡುತ್ತೇವೆ, ಮನುಷ್ಯನ ಸತ್ಕಾರ್ಯಗಳು ಕೊಳಕು ಬಟ್ಟೆಯಂತೆ ಎಂಬುದಾಗಿ. ಆ ಸತ್ಕಾರ್ಯಗಳಿಂದ ನಾವು ದೇವರ ಮನ ಒಲಿಸಲು ಸಾಧ್ಯವೇ ಇಲ್ಲ. ಬದಲಿಗೆ ರಕ್ಷಕನಾದ ಯೇಸುವನ್ನ ವಿಶ್ವಾಸಿಸುವುದರ ಮೂಲಕ ದೇವರ ಮೆಚ್ಚುಗೆಗೆ ನಾವು ಪಾತ್ರರಾಗುತ್ತೇವೆ. ಅದಕ್ಕೆ ಜನರು ಯೇಸುವಿನ ಹತ್ರ ಬಂದಾಗ ಕೇಳ್ತಾರೆ, ಯೋಹಾನ ಆರು ಇಪ್ಪತ್ತೈದರಲ್ಲಿ, ದೇವ ದೇವರ ದೇವರನ್ನ ಮೆಚ್ಚಿಸಲು ನಾವು ಏನು ಮಾಡಬೇಕು? ಯೇಸು ಬಹಳ ಸಿಂಪಲ್ ಆಗಿ ಹೇಳ್ತಾರೆ, ದೇವರನ್ನ ಮೆಚ್ಚಿಸಬೇಕಾದರೆ ದೇವರಿಂದ ಕಳುಹಿಸಲ್ಪಟ್ಟ ಆತನ ಏಕೈಕ ಪುತ್ರನನ್ನು ನೀವು ವಿಶ್ವಾಸಿಸಬೇಕಷ್ಟೇ, ವಿಶ್ವಾಸಿಸಬೇಕಷ್ಟೇ. ವಿಶ್ವಾಸಿಸುವವನು ರಕ್ಷಣೆಯನ್ನು ಹೊಂದಿಕೊಳ್ಳುತ್ತಾನೆ ಎಂಬುದಾಗಿ. ನೋಡಿ, ಅವರು ಸತ್ಕಾರ್ಯಗಳನ್ನು ಆಧಾರವಾಗಿಟ್ಟುಕೊಂಡರೆ ಹೊರತು ವಿಶ್ವಾಸವನ್ನಲ್ಲ. ಆದ್ದರಿಂದಲೇ ಅವರು ಎಡವುವ ಕಲ್ಲನ್ನ ಎಡವಿ ಬಿದ್ದರು. ದೇವರ ವಾಕ್ಯ ಯೇಸು ಬಂಡೆಯಾಗಿದೆ. ಆ ಕಲ್ಲನ್ನ ಅವರು ನಂಬದೆ ಹೋದ ಕಾರಣ ಅದೇ ಕಲ್ಲು ಒಂದು ಗುಂಪಿಗೆ ರಕ್ಷಣೆಯನ್ನು ಕೊಟ್ಟ ಕಲ್ಲು ಮತ್ತೊಂದು ಗುಂಪಿಗೆ ಎಡವಿ ಮುಗ್ಗರಿಸಿ ಬೀಳುವ ಬಂಡೆಯಾಗಿ ಮಾರ್ಪಾಡಾಯಿತು. ಯೇಸುವನ್ನ ನಂಬುವವರು ನಿತ್ಯ ಜೀವವನ್ನ ಪಡೆದುಕೊಳ್ಳುತ್ತಾರೆ. ಯೇಸುವನ್ನ ನಂಬದೆ ಸತ್ಕಾರ್ಯಗಳನ್ನ ಆಧಾರವಾಗಿಟ್ಟುಕೊಳ್ಳುವವರು ನರಕಾಗ್ನಿಗೆ ಗುರಿಯಾಗುತ್ತಾರೆ. ಒಂದೇ ಕಲ್ಲು ಇಬ್ಬರಿಗೆ ಕಾರ್ಯ ಮಾಡುವಂಥದ್ದಾಗಿದೆ. ಇಗೋ, ಎಡವಿ ನೆಲಕ್ಕುರುಳುವಂತೆ ಮಾಡುವ ಕಲ್ಲು, ಮುಗ್ಗರಿಸಿ ಬೀಳುವ ಬಂಡೆ ನಾನು ಸಿಯೋನಿನಲ್ಲಿ ಇರಿಸುವೆನು. ಆತನಲ್ಲಿ ವಿಶ್ವಾಸವಿಡುವವನಾದರೂ ಎಂದಿಗೂ ಆಶಾಭಂಗಗೊಳ್ಳಲಾರನು. ಆತನಲ್ಲಿ ವಿಶ್ವಾಸವಿಡುವನು. ಇವತ್ತು ನಮ್ಮ ಜೀವನವನ್ನ ಮತ್ತೊಮ್ಮೆ ನಾವು ಅವಲೋಕನೆ ಮಾಡೋಣ. ಇದಕ್ಕೆ ಒಳ್ಳೆ ಉದಾಹರಣೆ ಸಂತ ಪೌಲ. ಆ ಯೇಸುವಲ್ಲಿ ವಿಶ್ವಾಸವಿಡುವವನು ಹಳೆಯದು ನಾಶವಾಗಬೇಕು. ಹಳೆಯದು ಅಂದ್ರೇನು? ಎಲ್ಲ ನಿನ್ನೆಗೆ ಸಂಬಂಧಪಟ್ಟ ಎಲ್ಲ. ಇದು ತುಂಬಾ ಚೆನ್ನಾಗಿದೆ, ಅದು ಸಮಯ ಇದ್ರೂ ಸಹ ಸ್ವಲ್ಪ ಓದೋಣ, ಕೇಳಿಸ್ಕೊಳ್ಳಿ. ಫಿಲಿಪ್ಪಿಯರಿಗೆ ಬರೆದ ಪತ್ರ ಮೂರನೇ ಅಧ್ಯಾಯ ವಚನ ಆ ನಾಲ್ಕರಿಂದ.
ಇಲ್ಲ, ಮೂರು ತುಂಬಾ ಚೆನ್ನಾಗಿದೆ. ಕೊನೆಯದು ಒಂದನೇ ವಾಕ್ಯದಿಂದನೇ ಓದ್ತೀನಿ. ಸಹೋದರರೇ, ಪ್ರಭುವಿನಲ್ಲಿ ಆನಂದಿಸಿರಿ. ನಿಮಗೆ ಸುನ್ನತಿಯಾಗಬೇಕೆಂದು ಬೋಧಿಸುವವರ ವಿಷಯದಲ್ಲಿ ಜಾಗರೂಕರಾಗಿರಿ. ಅವರು ದುಷ್ಕರ್ಮಿಗಳು, ಶ್ವಾನಗಳಿಗೆ ಸಮಾನರು. ನೀವು ಸುನ್ನತಿ ಮಾಡ್ಕೋಬೇಕು ಅಂದ್ರೇನು? ಹಳೆಯ ಒಡಂಬಡಿಕೆಯನ್ನು ಆಚರಣೆ ಮಾಡಲೇಬೇಕು. ಯೇಸುವಿನಲ್ಲಿ ಬಂದ ಮೇಲೂ ಹಳೆಯ ಒಡಂಬಡಿಕೆಯನ್ನು ಆಚರಣೆ ಮಾಡಬೇಕೆನ್ನುವರು ನಾಯಿಗೆ ಸಮಾನ. ನಿಜವಾದ ಸುನ್ನತಿ ಪಡೆದವರು ನಾವು. ಏಕೆಂದರೆ ನಾವು ಪವಿತ್ರಾತ್ಮ ಅವರ ಪ್ರೇರೇಪಣೆಯಿಂದ ದೇವರನ್ನು ಆರಾಧಿಸುತ್ತೇವೆ, ಕ್ರಿಸ್ತೇಸುವಿನ ಅನ್ಯೋನ್ಯತೆಯಲ್ಲಿ ಹರ್ಷಿಸುತ್ತೇವೆ, ಬಾಹ್ಯ ಆಚರಣೆಗಳಲ್ಲಿ ನಂಬಿಕೆ ಇಡದೆ ಬಾಳುತ್ತೇವೆ. ಬಾಹ್ಯ ಆಚರಣೆ, ಶಾಸ್ತ್ರ, ಸಂಪ್ರದಾಯ, ಮಾನವ ಕಲ್ಪಿತ ಆಚಾರ ವಿಚಾರಗಳಲ್ಲೇ ನಂಬಿಕೆ ಇಡುತ್ತೇವೆ. ಅದಕ್ಕೆ ಯೇಸು ಹೇಳಿದರು, ನೀವು ಪಾತ್ರೆಯ ಹೊರಭಾಗವನ್ನೇನೋ ಚೆನ್ನಾಗಿ ತೊಳೆಯುತ್ತೀರಿ, ಆದರೆ ನಿಮ್ಮ ಒಳಭಾಗ ಕಲುಷಿತವಾಗಿದೆ, ಸುಣ್ಣ ಬಳಿದ ಸಮಾಧಿಗಳಂತೆ ನೀವು ಜೀವಿಸುತ್ತಿದ್ದೀರಿ ಎಂದು ಫರಿಸಾಯರು ಮತ್ತು ಧರ್ಮಶಾಸ್ತ್ರಿಗಳಿಗೆ ಯೇಸು ಕಠಿಣವಾಗಿ ಮಾತನಾಡಿದರು. ಅವರು ತಮ್ಮ ಧರ್ಮಶಾಸ್ತ್ರ ಮತ್ತು ತಮ್ಮ ಸ್ವಂತ ಕಾರ್ಯಗಳನ್ನು ಆಧಾರವಾಗಿ ಇಟ್ಟುಕೊಂಡರೆ ಹೊರತು ನನ್ನ ಸ್ವಂತ ಕಾರ್ಯದಿಂದ ಅಲ್ಲ, ಯೇಸುವನ್ನ ನಂಬುವುದರ ಮೂಲಕ ಎಂದು ದೇವರಿಂದ ದೊರಕುವ ವಿಶ್ವಾಸದ ಮೂಲಕ ದೊರಕುವ ನೀತಿಯನ್ನ, ಸತ್ಸಂಬಂಧವನ್ನು ಅವರು ಪಡೆದುಕೊಳ್ಳಲಾರದೆ ಹೋದರು. ಇಲ್ಲಿ ಸಂತ ಪೌಲನ ಜೀವನ ನೋಡೋಣ. ಅವನು ತನ್ನ ಜೀವನ ಹೇಗಿತ್ತು, ಯೇಸುವನ್ನ ಕಂಡುಕೊಳ್ಳುವುದಕ್ಕೆ ಮೊದಲು ಅವನು ಏನಾಗಿದ್ದ ಎಂದು. ಹುಟ್ಟಿದ ಎಂಟನೇ ದಿನ ನನಗೆ ಸುನ್ನತಿಯಾಯಿತು. ಹುಟ್ಟಿನಿಂದ ನಾನು ಇಸ್ರಾಯೇಲನು, ಬೆನ್ಯಾಮಿನ್ ಕುಲದವನು, ಅಪ್ಪಟ ಇಬ್ರಿಯನು, ಧರ್ಮಶಾಸ್ತ್ರದ ದೃಷ್ಟಿಯಲ್ಲಿ ನಿಷ್ಠಾವಂತ ಫರಿಸಾಯನು, ಮತಾಸಕ್ತಿಯ ದೃಷ್ಟಿಯಿಂದ ಧರ್ಮಸಭೆಯ ಹಿಂಸಕನು, ಧರ್ಮಶಾಸ್ತ್ರದ ವಿಧಿ ನಿಯಮಗಳ ಪಾಲನೆಯಲ್ಲಿ ನಿಂದಾರಹಿತನು. ಅವನು ಇಸ್ರಾಯೇಲನು, ಅಪ್ಪಟ ಹಿಬ್ರಿಯನು, ಧರ್ಮಶಾಸ್ತ್ರದ ಒಂದೊಂದು ಆಜ್ಞೆಗಳನ್ನು ಪರಿಪಾಲನೆ ಮಾಡಿಕೊಂಡು ಬಂದವನು. ತನ್ನ ಧರ್ಮವೇ ಶ್ರೇಷ್ಠ, ಯೆಹೋವ ದೇವರೇ ಶ್ರೇಷ್ಠ ದೇವರು ಎಂದು ಅದನ್ನ ಮೆಚ್ಚಿದ ಕಾರಣ ಅದಕ್ಕೆ ವಿರುದ್ಧವಾದ ಯೇಸುವಿನ ಮಾರ್ಗವನ್ನು ನಾಶ ಮಾಡಲು ಮುಂದಾದಂಥ ವ್ಯಕ್ತಿ. ಹೀಗೆ ತನ್ನ ಈ ಪ್ರಪಂಚದ ಎಲ್ಲ ಜ್ಞಾನದಿಂದ ತುಂಬಿದಂಥ ವ್ಯಕ್ತಿ, ಧರ್ಮಶಾಸ್ತ್ರಜ್ಞಾನದ ಗಮಲಿಯೇಲನ ಪಾದ ಸನ್ನಿಧಾನದಲ್ಲಿ ಕುಳಿತು ಧರ್ಮಶಾಸ್ತ್ರವನ್ನ ಅಭ್ಯಾಸ ಮಾಡಿದಂಥ, ಓದಿರುವಂಥ ವ್ಯಕ್ತಿ, ನಿಷ್ಠಾವಂತ, ಭಕ್ತಿವಂತ, ಎಲ್ಲ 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 ಹಳೆಯ ಒಡಂಬಡಿಕೆಗೆ ಸಂಬಂಧಪಟ್ಟ ವಿಧಾನದಲ್ಲಿ the best person ಆಗಿದ್ದ. ಇವನ್ನೆಲ್ಲ ಲಾಭವೆಂದು ಪರಿಗಣಿಸಿದ್ದ ನಾನು ಈಗ ಕ್ರಿಸ್ತ ಯೇಸುವಿನ ಸಲುವಾಗಿ ಅದೆಲ್ಲ ನಷ್ಟ, ಅದೆಲ್ಲ ವೇಸ್ಟು, ಅದೆಲ್ಲ ಯಾವುದು ನನಗೆ ರಕ್ಷಣೆ ಕೊಡಲ್ಲ. ನಾನು ಶ್ರೀಮಂತ, ನಾನು ಕಥೋಲಿಕ, ಅಥವಾ ನಾನು ಹಾಗೆ ಹೀಗೆ, ಈ ಬೆನ್ಯಾಮಿನ್ ಕುಲದವ, ಇದ್ಯಾವುದೂ ನಮಗೆ ರಕ್ಷಣೆಯನ್ನ ಕೊಡಲಿಲ್ಲ. ಇದೆಲ್ಲ ನಷ್ಟವೆಂದು ನನಗೆ ಗೊತ್ತಾಯಿತು. ಈಗ ಕ್ರಿಸ್ತ ಯೇಸುವಿನ ಸಲುವಾಗಿ ನಷ್ಟವೆಂದು ಎಣಿಸುತ್ತೇನೆ. ನಿಶ್ಚಯವಾಗಿ ನನ್ನ ಪ್ರಭು ಯೇಸು ಕ್ರಿಸ್ತರನ್ನು ಅರಿತುಕೊಳ್ಳುವುದೇ ಉತ್ಕೃಷ್ಟ.
ಅವರನ್ನು ಗಳಿಸಿಕೊಳ್ಳುವ ಸಲುವಾಗಿ ಎಲ್ಲವನ್ನು ಕಸವೆಂದು ಪರಿಗಣಿಸುತ್ತೇನೆ. ಧರ್ಮಶಾಸ್ತ್ರದ ಪಾಲನೆಯಿಂದ ದೊರಕುವ ಸತ್ಸಂಬಂಧ ಯಾವುದು ನನಗಿಲ್ಲ. ಕ್ರಿಸ್ತೇಸುವಿನಲ್ಲಿಟ್ಟಿರುವ ವಿಶ್ವಾಸದ ಪ್ರಯುಕ್ತ ಸರಿಯಾದ ಸಂಬಂಧ ದೇವರೊಂದಿಗೆ ಇಟ್ಟಿದ್ದೇನೆ. ನಮ್ಮ ಆಚಾರ ವಿಚಾರ, ಶಾಸ್ತ್ರ, ಸಂಪ್ರದಾಯ, ಪ್ರಪಂಚಿಕ, ಮಾನುಷಿಕ, ಲೌಕಿಕ ಇವು ಯಾವುವೂ ಅಲ್ಲ. ಆಸ್ತಿ, ಹಣಕಾಸು, ಜ್ಞಾನ, ವಿದ್ಯೆ ಇವು ಯಾವುವೂ ಅಲ್ಲ. ಇವೆಲ್ಲವೂ ನಷ್ಟ. ನನ್ನ ಜೀವಿತದ ಶ್ರೇಷ್ಠ ಗುರಿ ನನಗೆ ಜೀವವನ್ನು, ರಕ್ಷಣೆಯನ್ನು ತಂದುಕೊಡುವ ರಕ್ಷಕನಾದ ಯೇಸು ಕ್ರಿಸ್ತರಲ್ಲಿ ವಿಶ್ವಾಸವಿಡುವುದರ ಮೂಲಕ ದೇವರೊಟ್ಟಿಗೆ ನನಗೆ ದೊರಕುವ ಸತ್ಸಂಬಂಧ, ಜೀವೋದ್ಧಾರ ಅದು ಶ್ರೇಷ್ಠವೆಂದು ಎಣಿಸಿ ನನ್ನ ಯೇಸುವನ್ನು ನಾನು ಅರಿಯಬೇಕು, ಅವರ ಯಾತನೆಗಳಲ್ಲಿ ಭಾಗಿಯಾಗಬೇಕು, ಅವರ ಪುನರುತ್ಥಾನದ ಮಹಿಮಾ ಶಕ್ತಿಯನ್ನು ಅನುಭವಿಸಬೇಕು. ಇದೇ ನನ್ನ ಹೆಬ್ಬಯಕೆ. ಜೀವಿಸುವುದು ನಾನಲ್ಲ, ಯೇಸುವೆ ನನ್ನಲ್ಲಿ ಜೀವಿಸುತ್ತಾರೆ. ನಾನು ಇದುವರೆಗೂ ಏನೆಲ್ಲ ಪಾಲನೆ ಮಾಡಿಕೊಂಡು ಬಂದೆ ಅದೆಲ್ಲ ಕೆಡವಿ ಹಾಕಿದ್ದೇನೆ. ನಾನು ಕಟ್ಟಿದ್ದ ಗೋಪುರ, ನಮ್ಮ ಮನಸ್ಸಿನಲ್ಲಿರುವ ಜ್ಞಾನ ಅವೆಲ್ಲವನ್ನ ಕೆಡವಿ ಹಾಕಿದ್ದೇನೆ. ಕೂಸುಗಳ ಹೊಸದಾಗಿ ಹುಟ್ಟಿದ ಕೂಸಿನಂತೆ ಯೇಸುವನ್ನ ಅರಿತುಕೊಳ್ಳಬೇಕು, ಆತನೊಂದಿಗೆ ಒಂದಾಗಬೇಕು, ರಕ್ಷಣೆಯನ್ನ ಪಡೆದುಕೊಳ್ಳಬೇಕೆಂಬುದಾಗಿ. ಒಂದು ಕ್ಷಣ ಕಾಲ ನಾವು ನಮ್ಮ ಕಣ್ಗಳನ್ನು ಮುಚ್ಚೋಣ. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರ ಕುಟುಂಬಗಳನ್ನು ಸಮರ್ಪಣೆ ಮಾಡುತ್ತೇನೆ. ಅಂದು ಸೌಲನು ಯೇಸುವಿನ ಮಾರ್ಗವನ್ನು ಅನುಸರಿಸುತ್ತಿದ್ದವರನ್ನ ಸೆರೆಮನೆಗೆ ತಳ್ಳುತ್ತಿದ್ದಾಗ ದಮಸ್ಕಸ್ ಪಟ್ಟಣದಲ್ಲಿ ಎದುರಾದ ಯೇಸು, ಸೌಲನೇ ಸೌಲನೇ ನನ್ನನ್ನೇಕೆ ಹಿಂಸಿಸುತ್ತಿರುವೆ ಎಂದು ಆತನಲ್ಲಿ ಮನಪರಿವರ್ತನೆ ಉಂಟಾದಾಗ ಅವನು ಹಳೆಯದೆಲ್ಲ ನಾಶವಾಗಿ ಯೇಸುವಿನಲ್ಲಿ ಹೊಸದಾಗಿ ಹುಟ್ಟಿದ ಮಗುವಿನಂತೆ ಯೇಸುವಿನೊಟ್ಟಿಗೆ ತನ್ನ ಜೀವಿತ ಯಾತ್ರೆಯನ್ನ, ಪ್ರಯಾಣವನ್ನ ಮುಂದುವರಿಸಿ ಪವಿತ್ರಾತ್ಮರ ಅಭಿಷೇಕದಲ್ಲಿ ದೇವರಿಗೆ ಮೆಚ್ಚುಗೆಯಾದ ಜೀವನವನ್ನ ನಡೆಸಿ ಅನ್ಯ ಜನರನ್ನು ಸಹ ದೇವರಲ್ಲಿ ಕರೆತರುವ ಸೌಭಾಗ್ಯವನ್ನು ಪಡೆದುಕೊಂಡ ಆ ಪೌಲನ ಅಭಿಷೇಕ ನಮ್ಮೊಬ್ಬೊಬ್ಬರಲ್ಲಿ ಉಂಟಾಗಲಿ. ನಾನು ಅಳಿಯಬೇಕು, ಆತನು ನನ್ನಲ್ಲಿ ಬೆಳೆಯಬೇಕು. ನಾನು, ನನ್ನದು, ನನ್ನ ಸ್ವಭಾವ, ನಾನು ಎಂಬ ಹಠ ಎಲ್ಲವೂ ನಾಶವಾಗಬೇಕು. ನಾನು ಸತ್ತಿದ್ದೇನೆ, ಯೇಸು ನನ್ನಲ್ಲಿ ಜೀವಿಸುವವರಾಗಬೇಕು. ಪವಿತ್ರಾತ್ಮರು, ಸತ್ಫಲಗಳು, ವರಗಳು ನಮ್ಮಲ್ಲಿ ಬೆಳೆಯಬೇಕು. ಆತನು ನಮ್ಮಲ್ಲಿ ಬೆಳೆಯಬೇಕಾದರೆ ನಾನು ನಾಶವಾಗಬೇಕು. ದಿನೇ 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 ನಾವು ನಾಶವಾಗುತ್ತಾ ನಮ್ಮೊಳಗಿರೋ ಪವಿತ್ರಾತ್ಮರು ದಿನೇ ದಿನೇ ಅವರ ಕೃಪಾವರಗಳಿಂದ ನಮ್ಮಲ್ಲಿ ಬೆಳೆಯುತ್ತಾ ಸೃಷ್ಟಿಕರ್ತನ ಹೋಲಿಕೆಯ ಸ್ವಾರೂಪ್ಯದಲ್ಲಿ ನಮ್ಮನ್ನು ರೂಪಾಂತರಗೊಳಿಸಿ ನಮ್ಮ ಸ್ವಂತ ಸತ್ಕಾರ್ಯಗಳಿಂದಲ್ಲ, ಯೇಸುವನ್ನ ನಂಬಿರುವ ನಾನು ದೇವರೊಟ್ಟಿಗೆ ಸರಿಯಾದ ಸತ್ಸಂಬಂಧವನ್ನು ಪಡೆದುಕೊಂಡಿದ್ದೇನೆ ಎಂಬ ದೃಢ ವಿಶ್ವಾಸದಲ್ಲಿ ಈ ರಕ್ಷಣೆಯ ಜೀವ ಜೀವ ಜೀವನವನ್ನು ಮುನ್ನಡೆಸಲು ಬೇಕಾದ ಕೃಪೆಗಾಗಿ ಪರಿಶುದ್ಧಾತ್ಮರು ನಮ್ಮಲ್ಲಿ ಮಾರ್ಗದರ್ಶಕರಾಗಿ ಮುನ್ನಡೆಸಲ್ಪಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್. God bless you.